ಆತ್ಮೀಯರೇ, ಈಗ ನಾವು ದೆಹಲಿ ಸುಲ್ತಾನರು ಪಾಠದ ಬಹು ಆಯ್ಕೆ ಪ್ರಶ್ನೆಗಳು ಮತ್ತು ಉತ್ತರಗಳನ್ನು ಸವಿಸ್ತರವಾಗಿ ತಿಳಿಯೋಣ. ಈ ಪಾಠದಿಂದ ಸುಮಾರು ಎರಡು ನೂರು ಬಹು ಆಯ್ಕೆ ಪ್ರಶ್ನೆಗಳು ಮತ್ತು ಉತ್ತರಗಳನ್ನು ಸವಿಸ್ತರವಾಗಿ ವಿವರಿಸಲಾಗಿದೆ. ಈ ಒಂದು ಪಾಠವನ್ನು ಸಂಪೂರ್ಣವಾಗಿ ಕೇಳಿ. ಮೊಟ್ಟ ಮೊದಲಿಗೆ, ಪ್ರಥಮ ದೆಹಲಿ ಸುಲ್ತಾನರ ವಂಶ ಯಾವುದು? ಇದರಲ್ಲಿ ಆಪ್ಷನ್ ಎ ತುಘಲಕ್ ವಂಶ, ಖಿಲ್ಜಿ ವಂಶ, ಗುರಿಡ್ ವಂಶ, ಮೊಹಮ್ಮದನ್ ವಂಶ. ಸರಿಯಾದ ಉತ್ತರ ಗುರಿಡ್ ವಂಶ. ಯಾವುದಿದು ಗುರಿಡ್ ವಂಶ? ಗುರಿಡ್ ವಂಶ ಒಂಬತ್ತನೇ ಶತಮಾನದ ಕೊನೆಯಲ್ಲಿ ಅಫ್ಘಾನಿಸ್ತಾನ ಪ್ರಾಂತ್ಯದಲ್ಲಿ ಪ್ರಾರಂಭವಾಯಿತು. ಈ ವಂಶವು ಹನ್ನೆರಡನೇ ಶತಮಾನದ ವೇಳೆಗೆ ಭಾರೀ ಪ್ರಮಾಣದಲ್ಲಿ ವಿಸ್ತರಿಸಿ ಉತ್ತರ ಭಾರತದಲ್ಲಿಯೂ ತನ್ನ ಪ್ರಭಾವವನ್ನು ಹೊಂದಿತು. ಈ ವಂಶದ ಮುಖ್ಯ ಆಳ್ವಿಕಾದಾರರು ಯಾರು? ಅಲಾವುದ್ದೀನ್ ಹುಸೇನ್ ಗುರಿಡ್ ಸಾಮ್ರಾಜ್ಯದ ಸ್ಥಾಪಕನಾಗಿ ಪರಿಗಣಿಸಲಾಗುತ್ತದೆ. ಸಾವಿರದ ನೂರ ನಲವತ್ತೊಂಬತ್ತರಿಂದ ಸಾವಿರದ ನೂರ ಅರವತ್ತೊಂದರವರೆಗೆ ಅಲಾವುದ್ದೀನ್ ಹುಸೇನ್ ಈ ಒಂದು ಗುರಿಡ್ ಸಾಮ್ರಾಜ್ಯದ ಸ್ಥಾಪಕನಾಗಿ ಪರಿಗಣಿಸಲಾಗುತ್ತದೆ. ಗಿಯಾಸುದ್ದೀನ್ ಮೊಹಮ್ಮದ್ ಸಾವಿರದ ನೂರ ಅರವತ್ತ್ಮೂರರಿಂದ ಸಾವಿರದ ಇನ್ನೂರ ಎರಡರವರೆಗೆ ಸಾಮ್ರಾಜ್ಯವನ್ನು ಬಲಪಡಿಸಿದಂತಹ ನಾಯಕ ಈ ಗಿಯಾಸ್ ಉದ್ದೀನ್ ಮೊಹಮ್ಮದ್. ನಂತರ ಶಿಹಾಬ್ ಉದ್ದೀನ್ ಮೊಹಮ್ಮದ್ ಗೋರಿ ಸಾವಿರದ ನೂರ ಎಪ್ಪತ್ತ್ಮೂರರಿಂದ ಸಾವಿರದ ಇನ್ನೂರ ಆರರವರೆಗೆ ಭಾರತದ ವಿರುದ್ಧ ಪ್ರಮುಖ ಆಕ್ರಮಣಗಳನ್ನು ನಡೆಸಿದಂತಹ ದೊರೆ ಯಾರು? ಶಿಹಾಬ್ ಉದ್ದೀನ್ ಮೊಹಮ್ಮದ್ ಗೋರಿ. ನಂತರ ಭಾರತದ ಮೇಲೆ ಯಾವ ಆಕ್ರಮಣಗಳನ್ನು ಮಾಡಿದ್ರಾಗಾದರೆ ಸಾವಿರದ ನೂರ ತೊಂಬತ್ತೊಂದರಲ್ಲಿ ಪ್ರಥಮ ತರೈನ್ ಕದನ, ಮೊಹಮ್ಮದ್ ಗೋರಿ ಮತ್ತು ರಜಪೂತ ರಾಜ ಪೃಥ್ವಿರಾಜ್ ಚೌಹಾಣ್ ನಡುವೆ ಯುದ್ಧ ನಡೀತದೆ. ಇದರಲ್ಲಿ ಮೊಹಮ್ಮದ್ ಗೋರಿ ಸೋಲನುಭವಿಸ್ತಾನೆ. ನಂತರ ಸಾವಿರದ ನೂರ ತೊಂಬತ್ತೆರಡರಲ್ಲಿ ದ್ವಿತೀಯ ತರೈನ್ ಯುದ್ಧ, ಮೊಹಮ್ಮದ್ ಗೋರಿ ಮತ್ತು ಪುನಃ ಪೃಥ್ವಿರಾಜ್ ಚೌಹಾಣ್ ವಿರುದ್ಧ ಯುದ್ಧ ನಡೆಸಿ ಗೆಲ್ತಾನೆ. ಈ ಗೆಲುವಿನಿಂದ ಉತ್ತರ ಭಾರತದಲ್ಲಿ ಮುಸ್ಲಿಂ ಆಳ್ವಿಕೆಯ ಬುನಾದಿ ಹಾಕಲಾಗ್ತದೆ. ಈ ಸಾಮ್ರಾಜ್ಯದ ಪತನ ಹೆಂಗಾಯ್ತಪ್ಪ ಅಂತಂದರೆ, ಸಾವಿರದ ಇನ್ನೂರ ಆರರಲ್ಲಿ ಮೊಹಮ್ಮದ್ ಗೋರಿ ಹತ್ಯೆಯಾದ ನಂತರ ಗುರಿಡ್ ಸಾಮ್ರಾಜ್ಯ ಕೊಂಚ ಕಾಲ ಮಾತ್ರ ಉಳಿಯುತ್ತದೆ. ಇವರ ಗೃಹ ಬಂಧುಗಳು ಮತ್ತು ದಾಸರು ಸ್ವತಂತ್ರವಾಗಿ ಆಳಲು ಪ್ರಾರಂಭಿಸ್ತಾರೆ. ಈ ಪೈಕಿ ಕುತುಬುದ್ದೀನ್ ಐಬಕ್ ಈ ಒಂದು ಗುರಿಡ್ ಸಾಮ್ರಾಜ್ಯ ದಾಸ ಅಥವಾ ಗುಲಾಮನಾಗಿದ್ದಂಥವನು ದೆಹಲಿಯಲ್ಲಿ ಈ ಗುಲಾಮ ವಂಶವನ್ನು ಸ್ಥಾಪಿಸ್ತಾನೆ. ಈ ಗುರಿಡ್ ಸಾಮ್ರಾಜ್ಯದ ಪ್ರಭಾವ ಏನಪ್ಪ ಅಂತಂದರೆ, ಗುರಿಡ್ ಸಾಮ್ರಾಜ್ಯವು ದೆಹಲಿ ಸುಲ್ತಾನತೆಯ ಸ್ಥಾಪನೆಗೆ ಬುನಾದಿ ಆಗ್ತಾ ಆಗಾಯಿತು. ಯಾಕೆಂದರೆ ಐಬಕ್ ಗುಲಾಮನಾದಂತಹ ಐಬಕ್ನು ಗುಲಾಮಿಯ ಸಂತತಿಯ ಸ್ಥಾಪನೆಯನ್ನು ಮೊಹಮ್ಮದ್ ಗೋರಿಯ ಹತ್ಯೆಯ ನಂತರ ಮಾಡ್ತಾನೆ. ಹಾಗಾಗಿ ಇದು ದೆಹಲಿ ಸುಲ್ತಾನತೆಯ ಸ್ಥಾಪನೆಗೆ ಬುನಾದಿಯನ್ನು ಹಾಕಿತು.
ಸಾವಿರದ ಇನ್ನೂರ ಆರರಲ್ಲಿ ದೆಹಲಿಯ ಸಿಂಹಾಸನಾರೂಢರಾದ ಪ್ರಥಮ ಸುಲ್ತಾನ ಯಾರು? ಅಲಾವುದ್ದೀನ್ ಖಿಲ್ಜಿ, ಕುತುಬುದ್ದೀನ್ ಐಬಕ್, ಬಲ್ಬನ್, ಶೇರ್ ಶಾ ಸೂರಿ. ಉತ್ತರ ಕುತುಬುದ್ದೀನ್ ಐಬಕ್. ಕುತುಬುದ್ದೀನ್ ಐಬಕ್ ಭಾರತದ ಪ್ರಾರಂಭಿಕ ಮುಸ್ಲಿಂ ರಾಜ್ಯಗಳಲ್ಲೊಂದು ದೆಹಲಿ ಸುಲ್ತಾನ ಅಥವಾ ಗುಲಾಮಿ ಸುಲ್ತಾನನಾಗಿದ್ದ. ಅವನು ಮಹಮ್ಮದ್ ಗೋರಿನ ಸೇ ಗೋರಿಯ ಸೇನಾನಿಯಾಗಿದ್ದು ದೆಹಲಿಯಲ್ಲೂ ಮತ್ತು ಉತ್ತರ ಭಾರತದ ಹಲವೆಡೆ ಆಡಳಿತ ನಡೆಸ್ತಾನೆ. ಕುತುಬುದ್ದೀನ್ ಐಬಕ್ನ ಜೀವನ ಮತ್ತು ಸಾಧನೆಗಳು ಹೇಗಿತ್ತಪ್ಪ ಅಂತಂದರೆ, ಪ್ರಥಮವಾಗಿ ಕುತುಬುದ್ದೀನ್ ಐಬಕ್ ಪಾಕಿಸ್ತಾನದ ಲಾಹೋರ್ನ ಸಮೀಪದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಜನಿಸ್ತಾನೆ. ಬಾಲ್ಯದಲ್ಲಿ ಗುಲಾಮ ಆಗಿ ಮಾರಾಟಗೊಂಡು ಮೊಹಮ್ಮದ್ ಗೋರಿಯ ಸೇವೆಗೆ ಸೇರ್ತಾನೆ. ಮೊಹಮ್ಮದ್ ಗೋರಿ ಅವನನ್ನು ತನ್ನ ಸೇನೆಯ ಪ್ರಮುಖ ಸೇನಾನಿಯಾಗಿ ಮಾಡ್ತಾನೆ. ನಂತರ ಸಾವಿರದ ನೂರ ತೊಂಬತ್ತೆರಡರಲ್ಲಿ ತರೈನ್ ಯುದ್ಧದಲ್ಲಿ ಪ್ರಥಮ ವಿಜಯವನ್ನು ಸಾಧಿಸಿ ಭಾರತದ ಬಹುತೇಕ ಭಾಗವನ್ನು ಗೆದ್ದುಕೊಡ್ತಾನೆ. ನಂತರ ಸಾವಿರದ ನೂರ ತೊಂಬತ್ತ್ಮೂರು ತೊಂಬತ್ನಾಲ್ಕರಲ್ಲಿ ದೆಹಲಿ ಆಡಳಿತವನ್ನು ಕೈಗೊಳ್ಳುವ ಮೂಲಕ ಭಾರತೀಯ ಉಪಖಂಡದಲ್ಲಿ ಮುಸ್ಲಿಂ ಆಳ್ವಿಕೆಯ ಭದ್ರತೆಯನ್ನು ಕಟ್ತಾನೆ. ಅಷ್ಟಲ್ಲದೆ ಸಾವಿರದ ಇನ್ನೂರ ಆರರಲ್ಲಿ ಮಹಮ್ಮದ್ ಗೋರಿ ಸಾವಿನ ನಂತರ ಕುತುಬುದ್ದೀನ್ ಐಬಕ್ ದೆಹಲಿಯಲ್ಲಿ ಸ್ವತಂತ್ರ ಆಳ್ವಿಕೆಯನ್ನು ಸ್ಥಾಪಿಸ್ತಾನೆ. ಅವನು ಮೊದಲ ಗುಲಾಮ ವಂಶದ ಅಥವಾ ಸ್ಲೇವ್ ಡೈನೆಸ್ಟಿ ಆರ್ ಮ್ಯಾಮ್ಲುಕ್ ಡೈನೆಸ್ಟಿಯ ರಾಜನಾಗ್ತಾನೆ. ಕುತುಬುದ್ದೀನ್ ಐಬಕ್ ಕುತುಬ್ ಮಿನಾರ್ ನಿರ್ಮಾಣ ಆರಂಭಿಸ್ತಾನೆ. ಆದರೆ ಅದನ್ನು ಪೂರ್ಣಗೊಳಿಸಲು ಸಾಧ್ಯವಾಗಲಿಲ್ಲ. ಅದು ಅವನ ಉತ್ತರಾಧಿಕಾರಿ ಇಲ್ತಮಿಷ್ನಿಂದ ಪೂರ್ಣಗೊಳ್ತದೆ. ಲಾಹೋರ್ನಲ್ಲಿ ಕುವಾತ್ ಉಲ್ ಇಸ್ಲಾಮ ಮಸೀದಿ ಕಟ್ತಾನೆ. ನಂತರ ಸಾವಿರದ ಇನ್ನೂರ ಹತ್ತರಲ್ಲಿ ಅಶ್ವಸವಾರಿಯಲ್ಲಿ, ಅಂದರೆ ಹಾರ್ಸ್ ಪೋಲೋ ಆಟ ಆಡುವಾಗ ಕುದುರೆ ಮೇಲಿಂದ ಬಿದ್ದು ಗಾಯಗೊಂಡು ಆ ಗಾಯದಿಂದ ಈ ಒಂದು ಸಾವನ್ನಪ್ತಾನೆ. ಅವನ ಸಮಾಧಿ ಈಗಲೂ ಕೂಡ ಲಾಹೋರ್ನಲ್ಲಿ ಇದೆ. ಇವನ ನಂತರ ಅವನ ಜನಾಂಗದವರು, ಅಂದರೆ ಗುಲಾಮಿ ಸಂತತಿಯಲ್ಲಿ ಸೇನಾಧಿಪತಿ ಇಲ್ತಮಿಷ್ ಆಳ್ವಿಕೆ ನಡೆಸ್ತಾನೆ. ಅವನು ಗುಲಾಮ ವಂಶವನ್ನು ಶಕ್ತಿಶಾಲಿಯಾಗಿ ಮಾಡ್ತಾನೆ. ಕುತುಬುದ್ದೀನ್ ಐಬಕ್ ಭಾರತದಲ್ಲಿ ಮೊದಲ ಮುಸ್ಲಿಂ ಸಾಮ್ರಾಜ್ಯವನ್ನು ಸ್ಥಾಪಿಸಿದವನು. ಅವನು ರಾಜನಾದರೂ ಹೆಚ್ಚು ಕಾಲ ಆಳ್ವಿಕೆ ನಡೆಸುವ ಮುನ್ನವೇ ಮೃತಪಟ್ಟನು. ಕುತುಬುದ್ದೀನ್ ಐಬಕ್ ಭಾರತದ ಇತಿಹಾಸದಲ್ಲಿ ಪ್ರಾರಂಭಿಕ ಮ್ಯಾಮ್ಲುಕ್ ವಂಶದ ಸಂಸ್ಥಾಪಕರಾಗಿ ಮಹತ್ವ ಹೊಂದಿದ್ದಾನೆ.
ಮೂರನೇ ಪ್ರಶ್ನೆ, ಆಳ್ವಿಕೆ ಮುಗಿದ ನಂತರ ಲಾಖ್ ಬಕ್ಷ್ ಎಂದು ಕರೆಯಲ್ಪಟ್ಟ ದೆಹಲಿ ಸುಲ್ತಾನ ಯಾರು? ಇಲ್ತಮಶ್, ಬಲ್ಬನ್, ಕುತುಬುದ್ದೀನ್ ಐಬಕ್, ಗುಲಾಂ ಶಾಹಿ. ಸರಿಯಾದ ಉತ್ತರವನ್ನು ಊಹಿಸಿ. ಅಲ್ಲಿವರೆಗೆ ನಾವು ಲಾಖ್ ಬಕ್ಷ್ ಎಂದರೇನು ಅನ್ನೋದನ್ನು ತಿಳ್ಕೊಳ್ಳೋಣ. ಲಾಖ್ ಬಕ್ಷ್ ಎಂಬುದು ಕುತ್ಬುದ್ದೀನ್ ಐಬಕ್ಗೆ ನೀಡಲಾದ ಒಂದು ಗೌರವ ಪದವಿ. ಇದರ ಅರ್ಥ ಲಕ್ಷಾಂತರ ದಾನಿಯು ಅಥವಾ ಸಹಸ್ರಾರು ಬಡವರಿಗೆ ದಾನ ಧನ ದಾನ ಮಾಡುವವನು ಎಂದು ಆಗುತ್ತದೆ. ಅಂದರೆ ಲಾಖ್ ಬಕ್ಷ್ ಅಂದರೆ ಲಕ್ಷಾಂತರ ದಾನಿಯು ಅಥವಾ ಸಹಸ್ರಾರು ಬಡವರಿಗೆ ಧನ ದಾನ ಮಾಡುವವ. ಲಾಖ್ ಬಕ್ಷ್ ಪದ್ಧತಿಯ ಹಿಂದಿನ ಕಾರಣ ಏನಪ್ಪ ಅಂತಂದರೆ, ಕುತ್ಬುದ್ದೀನ್ ಐಬಕ್ ತನ್ನ ಶಾಸನ ಕಾಲದಲ್ಲಿ ಅತಿ ವ್ಯಯಿ ಮತ್ತು ಧನದಾನಿಗಳಾಗಿದ್ದನು. ಅವನು ಸುಲ್ತಾನನಾದ ನಂತರ ಬಡವರಿಗೆ, ಪಂಡಿತರಿಗೆ ಮತ್ತು ಧಾರ್ಮಿಕ ವ್ಯಕ್ತಿಗಳಿಗೆ ಭಾರೀ ಪ್ರಮಾಣದಲ್ಲಿ ಧನ ಮತ್ತು ಭೂಮಿಗಳನ್ನು ದಾನ ಮಾಡುತ್ತಿದ್ದ. ಈ ಕಾರಣದಿಂದ ಕುತುಬುದ್ದೀನ್ ಐಬಕ್ನನ್ನು ಲಾಖ್ ಬಕ್ಷ್ ಎಂದು ಕರೆಯಲಾಯಿತು. ಇದು ಅವನ ದಾನಶೀಲತೆಯ ಪ್ರತಿಬಿಂಬಿಸುವ ಒಂದು ಉಪನಾಮವಾಗಿತ್ತು. ಸರಿಯಾದ ಉತ್ತರ ಕುತುಬುದ್ದೀನ್ ಐಬಕ್. ನಾಲ್ಕನೇ ಪ್ರಶ್ನೆ, ಚಹಲ್ ಗಣಿ ನಲವತ್ತನೇ ಮಂಡಳಿ ಎಂಬ ವ್ಯವಸ್ಥೆಯನ್ನು ಪ್ರಾರಂಭಿಸಿದ ದೆಹಲಿ ಸುಲ್ತಾನ ಯಾರು? ಇಲ್ತಮಿಷ್, ಬಲ್ಬನ್, ಮೊಹಮ್ಮದ್ ಬಿನ್ ತುಘಲಕ್, ಬಹ್ಲೋಲ್ ಲೋಧಿ. ಸರಿಯಾದ ಉತ್ತರ ನಿಮಗೆ ಗೊತ್ತಿರುವ ಹಾಗೆ ಇಲ್ತಮಿಷ್. ಏನು ಚಹಲ್ ಗಣಿ ಅಂದರೆ? ಚಹಲ್ ಗಣಿ ಎಂಬುದು ದೆಹಲಿ ಸುಲ್ತಾನರ ಕಾಲದಲ್ಲಿ ಇದ್ದಂತಹ ಒಂದು ಪ್ರಮುಖ ಆಡಳಿತ ವ್ಯವಸ್ಥೆ. ಚಹಲ್ ಎಂಬುದು ಪರ್ಷಿಯನ್ ಭಾಷೆಯ ಪದವಾಗಿದ್ದು ಇದರ ಅರ್ಥ ನಲವತ್ತು. ಚಹಲ್ ಎಂಬುದು ಪರ್ಷಿಯನ್ ಭಾಷೆಯದ್ದು, ಇದರ ಅರ್ಥ ನಲವತ್ತು. ಗಣಿ ಎಂದರೆ ಸಮೂಹ ಅಥವಾ ಸಮಿತಿ. ಒಟ್ಟಿನಲ್ಲಿ ಚಹಲ್ ಗಣಿ ಎಂದರೆ ನಲವತ್ತು ಜನ ಪ್ರಭಾವಿ ಅಧಿಕಾರಿಗಳ ಸಮಿತಿ ಎಂಬುದಾಗಿ ಅರ್ಥೈಸಬಹುದು. ಚಹಲ್ ಗಣಿ ಯೋಗದ ಸ್ಥಾಪನೆ. ಈ ವ್ಯವಸ್ಥೆಯನ್ನು ಇಲ್ತಮಿಷ್ ಸ್ಥಾಪಿಸ್ತಾನೆ. ಇದು ನಲವತ್ತು ಪ್ರಭಾವಿ ಮತ್ತು ಬುದ್ಧಿವಂತ ಟರ್ಕಿ ಅಧಿಕಾರಿಗಳ ಒಂದು ಸಮಿತಿಯಾಗಿತ್ತು. ಈ ಸಮಿತಿಯ ಸದಸ್ಯರನ್ನು ತುರ್ಕಾನ್ ಇ ಚಹಲ್ ಗಡಿ ಎಂದು ಕರೆಯಲಾಗುತ್ತಿತ್ತು. ಚಹಲ್ ಗಣಿಯ ಪ್ರಮುಖ ಪಾತ್ರ ಅಂದರೆ ರಾಜನ ಸಲಹೆಗಾರರಾಗಿ ಕಾರ್ಯನಿರ್ವಹಿಸುವುದು, ರಾಜಕೀಯ ನಿರ್ಧಾರಗಳಲ್ಲಿ ಪ್ರಮುಖ ಪಾತ್ರ ವಹಿಸುವುದು, ಸುಲ್ತಾನನ ಆಡಳಿತ ವ್ಯವಸ್ಥೆಗೆ ಸಹಾಯ ಮಾಡುವುದು, ಸುಲ್ತಾನನ ಪರಿಗ್ರಹ ಮತ್ತು ನಿರ್ಬಂಧಗಳಿಗೆ ನಿಯಂತ್ರಣ ತರುವುದು.
ಇಷ್ಟು ಇವರ ಒಂದು ಪ್ರಮುಖ ಪಾತ್ರ. ಗಿಯಾಸುದ್ದೀನ್ ಬಲ್ಬನ್ ಸುಲ್ತಾನನಾದ ಮೇಲೆ ಈ ಸಮಿತಿಯನ್ನು ಸಂಪೂರ್ಣವಾಗಿ ನಾಶಪಡಿಸ್ತಾನೆ. ಏಕೆಂದರೆ ಈ ಗುಂಪು ರಾಜನ ಪ್ರಭಾವವನ್ನು ಕಡಿಮೆ ಮಾಡುತ್ತಿದೆ ಮತ್ತು ಅವರ ಆಳ್ವಿಕೆಗೆ ಧಕ್ಕೆ ಕರು ತರುತ್ತಿದೆ ಅಂತಂದು ಅವನು ತಿಳ್ಕೊಂಡು ಈ ಒಂದು ಚಹಲ್ಗಣಿ ಸಮಿತಿಯನ್ನು ಸಂಪೂರ್ಣವಾಗಿ ನಾಶ ಮಾಡ್ತಾನೆ. ಚಹಲ್ಗಣಿ ದೆಹಲಿ ಸುಲ್ತಾನನ ಸುಲ್ತಾನತನದ ಪ್ರಾರಂಭಿಕ ಆಳ್ವಿಕೆಯಲ್ಲಿ ಒಂದು ಪ್ರಭಾವಿ ಆಡಳಿತ ವ್ಯವಸ್ಥೆಯಾಗಿದ್ದು, ಆ ಕಾಲದ ರಾಜಕೀಯ ಶಕ್ತಿಯ ಚಲನೆಗಳನ್ನು ನಿರ್ಧರಿಸುತ್ತಿತ್ತು. ಪ್ರಶ್ನೆ ಐದು, ದಕ್ಷಿಣ ಭಾರತವನ್ನು ಗೆಲ್ಲಲು ಪ್ರಯತ್ನಿಸಿದ ಮತ್ತು ದೆಹಲಿಯಿಂದ ದೇವಗಿರಿಗೆ ಅಥವಾ ಅಂದರೆ ದೌಲತಾಬಾದ್ಗೆ ರಾಜಧಾನಿಯನ್ನು ಸ್ಥಳಾಂತರಿಸಿದ ದೆಹಲಿ ಸುಲ್ತಾನ ಯಾರು? ಆಪ್ಷನ್ಗಳನ್ನು ಹೋಗೋದು ಬೇಡ. ಇದನ್ನು ಸರಿಯಾದ ಉತ್ತರ ಮೊಹಮ್ಮದ್ ಬಿನ್ ತುಘಲಕ್. ಯಾರು? ಮೊಹಮ್ಮದ್ ಬಿನ್ ತುಘಲಕ್. ಮೊಹಮ್ಮದ್ ಬಿನ್ ತುಘಲಕ್ ದೆಹಲಿ ಸುಲ್ತಾನರಲ್ಲಿ ಒಬ್ಬ ಪ್ರಮುಖನ ಪ್ರಮುಖ ಸುಲ್ತಾನ. ತುಘಲಕ್ ವಂಶದ ದ್ವಿತೀಯ ಸುಲ್ತಾನನಾಗಿದ್ದು, ಅವನು ತನ್ನ ಬುದ್ಧಿವಂತಿಕೆ, ವಿವಾದಾತ್ಮಕ ನಿರ್ಧಾರಗಳು ಮತ್ತು ವೈಫಲ್ಯಗಳಿಗೆ ಹೆಸರುವಾಸಿಯಾದವನು. ಇವನ ಪ್ರಾರಂಭಿಕ ಜೀವನ, ಇವನು ಸಾವಿರದ ಇನ್ನೂರ ತೊಂಬತ್ತರಿಂದ ಸಾವಿರದ ಮುನ್ನೂರರ ಸುಮಾರಿಗೆ ಗಿಯಾಸುದ್ದೀನ್ ತುಘಲಕ್ನ ಪುತ್ರನಾಗಿ ಜನಿಸಿದ್ದನೆಂಬ ವರದಿ ಇದೆ. ಅವನು ಅತ್ಯಂತ ಶಿಕ್ಷಿತ, ಸುಸಂಸ್ಕೃತಿಯುತ ಮತ್ತು ಬಹುಭಾಷಾ ಪಂಡಿತನಾಗಿರ್ತಾನೆ. ಗಣಿತ, ತತ್ವಶಾಸ್ತ್ರ, ವಿಜ್ಞಾನ ಮತ್ತು ಇಸ್ಲಾಮಿಕ್ ಅಧ್ಯಯನದಲ್ಲಿ ಪರಿಣಿತನಾಗಿದ್ದ. ಸಾವಿರದ ಮುನ್ನೂರ ಇಪ್ಪತ್ತೈದರಲ್ಲಿ ತನ್ನ ತಂದೆ ಗಿಯಾಸುದ್ದೀನ್ ತುಘಲಕ್ನನ್ನು ಷಡ್ಯಂತ್ರದ ಮೂಲಕ ಕೊಂದು ಇವನು ಸುಲ್ತಾನನಾಗ್ತಾನೆ. ಅವನು ದೆಹಲಿ ಸುಲ್ತಾನತನವನ್ನು ಭಾರತದ ಅತ್ಯಂತ ದೊಡ್ಡ ಸಾಮ್ರಾಜ್ಯಗಳಲ್ಲಿ ಒಂದಾಗಿಸಿದವನು. ಇವನ ಪ್ರಮುಖ ನಿರ್ಧಾರಗಳು ಮತ್ತು ವೈಫಲ್ಯಗಳು ಯಾವಪ್ಪ ಅಂದರೆ, ಮೊದಲನೇದಾಗಿ ರಾಜಧಾನಿ ಸ್ಥಳಾಂತರ. ದೆಹಲಿಯಿಂದ ದೌಲತಾಬಾದ್, ಈಗಿನ ಮಹಾರಾಷ್ಟ್ರಗೆ ರಾಜಧಾನಿಯನ್ನು ಸ್ಥಳಾಂತರಿಸ್ತಾನೆ. ಕಾರಣ, ದಕ್ಷಿಣ ಭಾರತದ ಹಳ್ಳಿ ಹಳ್ಳಿಯ ನಿಯಂತ್ರಣ ಮತ್ತು ದೆಹಲಿಯ ಭದ್ರತೆ. ಅಂದರೆ ದಕ್ಷಿಣ ಭಾರತದ ಹಳ್ಳಿ ಹಳ್ಳಿಯ ನಿಯಂತ್ರಣ ಮತ್ತು ದೆಹಲಿಯ ಭದ್ರತೆ. ಅನಂತರ ಜನರ ನಿರ್ಬಂಧಿತ ವಲಸೆ ತೀವ್ರ ಹಾನಿ ಉಂಟು ಮಾಡಿತ್ತು. ಬಹುತೇಕ ಜನ ಸಾವನ್ನಪ್ಪುತ್ತಾರೆ. ಇವನ ಪ್ರಮುಖ ವೈಫಲ್ಯ ಬಹುಮುಖ್ಯ ಆಡಳಿತ ಮತ್ತು ದೆಹಲಿಯ ಜನಸಂಖ್ಯೆ ಕುಸಿತವಾದ ಕಾರಣ ಮುಂದೆ ದೆಹಲಿಯನ್ನೇ ರಾಜಧಾನಿಯಾಗಿ ಪುನಃ ಸ್ಥಾಪಿಸ್ತಾನೆ. ಈ ಒಂದು ರಾಜಧಾನಿ ಬದಲಾವಣೆಯ ಸಮಯದಲ್ಲಿ ಅನೇಕ ಜನರು ಸಾವನ್ನಪ್ಪುತ್ತಾರೆ. ನಂತರ ತುರಗ ನಾಣ್ಯ ವ್ಯವಸ್ಥೆ. ಎರಡನೇದು ವೈಫಲ್ಯ ಯಾವುದಪ್ಪ ಅಂದರೆ ತುರಗ ನಾಣ್ಯ ವ್ಯವಸ್ಥೆ, ಟೋಕನ್ ಕರೆನ್ಸಿ. ಸಾವಿರದ ಮುನ್ನೂರ ಮೂವತ್ತರಲ್ಲಿ ಚಿನ್ನ ಬೆಳ್ಳಿಯ ಕೊರತೆಯನ್ನು ನೋಡ್ತಾನೆ. ಅದಕ್ಕಾಗಿ ತಾಮ್ರ ಮತ್ತು ಹಿತ್ತಳದ ನಾಣ್ಯಗಳನ್ನು ಬೆಳ್ಳಿಯ ನಾಣ್ಯಗಳಂತೆ ಘೋಷಿಸ್ತಾನೆ. ಸಮಸ್ಯೆ ಏನಾಗುತ್ತಪ್ಪ ಇಲ್ಲಿ, ಜನರು ಸುಲಭವಾಗಿ ನಕಲಿ ನಾಣ್ಯ ತಯಾರಿಸ್ಬೋದು. ಪರಿಣಾಮವಾಗಿ ಆರ್ಥಿಕ ಸ್ಥಿತಿ ಕುಸಿದು ನಾಣ್ಯ ವ್ಯವಸ್ಥೆಯನ್ನು ಹಿಂತೆಗೆದುಕೊಳ್ತಾನೆ.
ಮೂರನೇ ಒಂದು ವೈಫಲ್ಯ ಮಂಗೋಲರ ವಿರುದ್ಧ ತಯಾರಿ. ಮಂಗೋಲರ ಆಕ್ರಮಣ ಭೀತಿಯಿಂದ ದೊಡ್ಡ ಸೇನೆ ನಿರ್ಮಿಸಲು ಪ್ರಯತ್ನ ಮಾಡ್ತಾನೆ. ಅದಕ್ಕಾಗಿ ರೈತರ ಮೇಲೆ ಭಾರೀ ತೆರಿಗೆ ಹಾಕ್ತಾನೆ. ಆದರೆ ಆಧುನಿಕ ಆಯುಧೋಪಕರಣಗಳು ಪೂರೈಕೆಯಾಗಲಿಲ್ಲ. ರೈತರ ಮೇಲೆ ಅಧಿಕ ತೆರಿಗೆ ಕಾರಣ ಭಾರೀ ಬಡತನ ಮತ್ತು ದರಿದ್ರತೆ ಉಂಟಾಗ್ತದೆ. ನಾಲ್ಕನೇದು ಖುರಾಸಾನ್ ಮತ್ತು ಕರಚಲ್ ಮೊಹಮ್ಮದ್ ಬಿನ್ ತುಘಲಕ್ ಯುದ್ಧ ಯತ್ನಗಳು. ಖುರಾಸಾನ್ ಅಂದರೆ ಇರಾನ್ ಮತ್ತು ಕರಚಲ್ ಹಿಮಾಲಯ ಸೇನೆಯನ್ನು ಕಳಿಸ್ತಾನೆ. ಇರಾನ್ ಮತ್ತು ಹಿಮಾಲಯಕ್ಕೆ ಸೇನೆಯನ್ನು ಕಳಿಸ್ತಾನೆ. ಅಂದರೆ ಈ ಅಕ್ರಮಗಳು ವಿಫಲವಾಗಿದ್ದರಿಂದ ಭಾರೀ ಆರ್ಥಿಕ ನಷ್ಟ ಉಂಟಾಗ್ತದೆ. ಸಿಂಧ್ ಪ್ರಾಂತ್ಯದಲ್ಲಿ ನಡೆದಂತಹ ಹೋರಾಟದ ವೇಳೆ ಚೋಲಿಸ್ತಾನ್ ಪ್ರಾಂತ್ಯದಲ್ಲಿ, ಈಗಿನ ಪಾಕಿಸ್ತಾನ, ಅಲ್ಲಿ ಅವನು ಮರಣ ಹೊಂದುತ್ತಾನೆ. ನಂತರ ಅವನ ಆತ್ಮೀಯನಾದ ಫಿರೋಜ್ ಶಾ ತುಘಲಕ್ ಅಧಿಕಾರಕ್ಕೆ ಬರ್ತಾನೆ. ಮೊಹಮ್ಮದ್ ಬಿನ್ ತುಘಲಕ್ ಒಬ್ಬ ವಿವಾದಾತ್ಮಕ ರಾಜ. ಇವನಲ್ಲಿ ಅನೇಕ ಸಕಾರಾತ್ಮಕ ಮತ್ತು ನಕಾರಾತ್ಮಕ ಅಂಶಗಳನ್ನು ನೋಡ್ಬೋದು. ಇದರಲ್ಲಿ ಸಕಾರಾತ್ಮಕ ಅಂಶಗಳು ಯಾವಪ್ಪ ಅಂದರೆ, ಶೈಕ್ಷಣಿಕವಾಗಿ ಉನ್ನತ, ಬಹುಭಾಷಾ ಪಂಡಿತ, ವಿಜ್ಞಾನ ಮತ್ತು ಕಲಾಪ್ರೇಮಿ. ಭಾರತದ ಪಶ್ಚಿಮ ಭಾಗದಿಂದ ದಕ್ಷಿಣ ಭಾರತದವರೆಗೆ ಸಾಮ್ರಾಜ್ಯ ವಿಸ್ತರಣೆ ಮಾಡ್ತಾನೆ. ಆಧುನಿಕ ಆರ್ಥಿಕ ಹಾನಿ ನಿಯಂತ್ರಣ, ರೈತರ ಕಲ್ಯಾಣಕ್ಕಾಗಿ ಹಲವು ಯೋಜನೆಗಳನ್ನು ಮಾಡಲು ಪ್ರಯತ್ನಿಸ್ತಾನೆ. ಇವಿಷ್ಟು ಸಕಾರಾತ್ಮಕ ಅಂಶಗಳು. ಇವನ ನಕಾರಾತ್ಮಕ ಅಂಶಗಳು ಯಾವಪ್ಪ ಅಂತಂದರೆ, ಅವನ ವಿವೇಕಹೀನ ನಿರ್ಧಾರಗಳು ಸಾಮ್ರಾಜ್ಯಕ್ಕೆ ಹಾನಿ ಉಂಟು ಮಾಡ್ತವೆ. ತಕ್ಷಣದ ಯೋಜನೆಗಳನ್ನು ಹಿಂತೆಗೆದುಕೊಳ್ಳಬೇಕಾದ ಸಂದರ್ಭಗಳು ಹೆಚ್ಚಾದವು. ದೌಲತ ದೌಲತಾಬಾದ್ ರಾಜಧಾನಿ ಸ್ಥಳಾಂತರ, ನಾಣ್ಯ ವ್ಯವಸ್ಥೆ ಹಾನಿಯಾಗುವಂತಹ ಪ್ರಮುಖ ವೈಫಲ್ಯಗಳು. ಹೀಗೆ ಮೊಹಮ್ಮದ್ ಬಿನ್ ತುಘಲಕ್ ಇತಿಹಾಸದಲ್ಲಿ ತಾಳ್ಮೆಯಿಲ್ಲದ ಪ್ರತಿಭೆ, the ill fated genius ಎಂದು ಪರಿಚಿತನಾಗ್ತಾನೆ. ಅವನು ಚಿಂತನೆ ಮಾಡಿದ ನಿರ್ಧಾರಗಳು ಉತ್ತಮ, ಆದರೆ ಅದರ ಅನುಷ್ಠಾನ ವಿಫಲ ಎಂಬ ಕಾರಣಕ್ಕೆ ವಿಚಿತ್ರ ಸುಲ್ತಾನ, ಮ್ಯಾಡ್ ಕಿಂಗ್ ಎಂದು ಕೆಲವೊಬ್ಬರು ಕೂಡ ಕರೆಯುತ್ತಾರೆ. ಅವನ ಆಡಳಿತ ವೈಫಲ್ಯಗಳಿಂದ ಮುಂದಿನ ಸುಲ್ತಾನರು ಮಿತವ್ಯಯ ಮತ್ತು ಪ್ರಾಯೋಗಿಕ ಆಡಳಿತ ನಡೆಸಲು ಪ್ರಯತ್ನಿಸ್ತಾರೆ. ಒಟ್ಟಾರೆಯಾಗಿ ಮೊಹಮ್ಮದ್ ಬಿನ್ ತುಘಲಕ್ ಪರಾಕ್ರಮಿ, ಬುದ್ಧಿವಂತ, ಶಿಕ್ಷಣಪರ ಸುಲ್ತಾನನಾಗಿದ್ದರು. ಅವನ ವಿವೇಕಶೂನ್ಯ ನಿರ್ಧಾರಗಳು, ಆರ್ಥಿಕ ವೈಫಲ್ಯಗಳು ಮತ್ತು ದಮನಾತ್ಮಕ ನೀತಿಗಳು ದೆಹಿ ದೆಹಲಿ ಸುಲ್ತಾನತನದ ಕುಸಿತಕ್ಕೆ ಕಾರಣವಾಗ್ತವೆ. ಮುಂದಿನ ಪ್ರಶ್ನೆ ಅಂದರೆ ಆರನೇ ಪ್ರಶ್ನೆ, ಖಿಲ್ಜಿ ವಂಶದ ಪ್ರಸಿದ್ಧ ದೊರೆ ಯಾರು? Option A Jalaluddin Khilji, option B Alauddin Khilji, option C Ghiyasuddin Tughlaq, option D Ibrahim Lodi. ಸರಿಯಾದ ಉತ್ತರ ಅಲಾವುದ್ದೀನ್ ಖಿಲ್ಜಿ. ಈ ಅಲಾವುದ್ದೀನ್ ಖಿಲ್ಜಿ ದೆಹಲಿ ಸುಲ್ತಾನತನದ ಖಿಲ್ಜಿ ವಂಶದ ಪ್ರಮುಖ ಮತ್ತು ಶಕ್ತಿಶಾಲಿ ಸುಲ್ತಾನನಾಗಿದ್ದನು. ಅವನು ಭಾರತದ ರಾಜಕೀಯ, ಆರ್ಥಿಕ ಮತ್ತು ಸೈನಿಕ ಕ್ಷೇತ್ರಗಳಲ್ಲಿ ಮಹತ್ವದ ಸುಧಾರಣೆಗಳನ್ನು ಮಾಡ್ತಾನೆ.
ಇವನ ಜನನ ಸಾವಿರದ ಇನ್ನೂರ ಐವತ್ತರ ಸುಮಾರು ಅಫ್ಘಾನಿಸ್ತಾನದಲ್ಲಿ ಖಿಲ್ಜಿ ವಂಶದ ಒಂದು ಶಾಖೆಯಲ್ಲಿ ಜನಿಸಿದ್ದ. ಇವನ ಮೂಲ ಹೆಸರು ಅಲಿ ಗುರ್ಶಾಫ್, ತಂದೆ ಶಿಹಾಬುದ್ದೀನ್ ಮಸೂದ್. ಅವನು ಜಲಾಲುದ್ದೀನ್ ಖಿಲ್ಜಿಯ ಮೊಮ್ಮಗ ಮತ್ತು ಸೇನಾ ನಾಯಕನಾಗಿ ಸೇವೆ ಸಲ್ಲಿಸ್ತಾನೆ. ಅಲಾವುದ್ದೀನ್ ತನ್ನ ಮಾವ ಮತ್ತು ಸುಲ್ತಾನನಾದ ಜಲಾಲುದ್ದೀನ್ ಖಿಲ್ಜಿಯನ್ನು ಸಾವಿರದ ಇನ್ನೂರ ತೊಂಬತ್ತಾರರಲ್ಲಿ ಹತ್ಯೆ ಮಾಡಿ ತಾನೇ ಸುಲ್ತಾನನಾಗ್ತಾನೆ. ರಾಜಮನೆತನದ ಸದಸ್ಯರನ್ನು ಕೊಂದು ದೆಹಲಿಯ ಮೇಲಿನ ಸಂಪೂರ್ಣ ನಿಯಂತ್ರಣ ಪಡೆಯಲು ಪ್ರಯತ್ನಿಸ್ತಾನೆ. ಇವನ ಆಳ್ವಿಕೆಯಲ್ಲಿ ಹಲವಾರು ಪ್ರಮುಖ ಘಟನೆಗಳನ್ನು ನೋಡೋಣ. ಇವನ ಆಳ್ವಿಕೆಯಲ್ಲಿ ಮಂಗೋಲರ ವಿರುದ್ಧ ಸಮರ. ಈ ಮಂಗೋಲರು ಭಾರತವನ್ನು ಹಲವು ಬಾರಿ ಆಕ್ರಮಿಸಲು ಯತ್ನಿಸ್ತಾರೆ. ಅಲಾವುದ್ದೀನ್ ಪ್ರಬಲ ಸೇನೆಯನ್ನು ನಿರ್ಮಿಸಿ ಮಂಗೋಲರ ವಿರುದ್ಧ ಹಲವು ಯುದ್ಧಗಳಲ್ಲಿ ಜಯ ಕೂಡ ಜಯವನ್ನು ಕೂಡ ಸಾಧಿಸ್ತಾನೆ. ಜೈಪುರ, ಪಂಜಾಬ್ ಮತ್ತು ದೆಹಲಿಯ ಸುತ್ತಮುತ್ತ ಮಂಗೋಲರನ್ನು ಸೋಲಿಸಿ ತಡೆಹಿಡಿಯಲು ಯತ್ನಿಸ್ತಾನೆ. ಎರಡನೇದು ದಕ್ಷಿಣ ಭಾರತದ ವಿಸ್ತರಣೆ. ಅಲಾವುದ್ದೀನ್ ಹಲವು ದಕ್ಷಿಣ ಭಾರತದ ರಾಜ್ಯಗಳನ್ನು ಹಿಮ್ಮುಖಗೊಳಿಸಲು ತನ್ನ ಸೇನಾ ನಾಯಕ ಮಲ್ಲಿಕ್ ಕಾಫರ್ನನ್ನು ಕಳಿಸ್ತಾನೆ. ಮಲ್ಲಿಕ್ ಕಾಫರ್ ಅದರಲ್ಲಿ ಗೆಲುವುಗಳನ್ನು ಕೂಡ ಕಾಣ್ತಾನೆ. ಪ್ರಮುಖ ಗೆಲುವುಗಳು ಯಾವಪ್ಪ ಅದರಲ್ಲಿ ಅಂದರೆ ದೇವಗಿರಿ ಸಾವಿರದ ಮುನ್ನೂರ ಎಂಟರಲ್ಲಿ, ವಾರಂಗಲ್ ಸಾವಿರದ ಮುನ್ನೂರ ಹತ್ತರಲ್ಲಿ, ಮಧುರೈ ಸಾವಿರದ ಮುನ್ನೂರ ಹನ್ನೊಂದರಲ್ಲಿ, ದ್ವಾರಸಮುದ್ರ ಸಾವಿರದ ಮುನ್ನೂರ ಹನ್ನೊಂದರಲ್ಲಿ. ಇದು ಮೊದಲ ಬಾರಿಗೆ ಉತ್ತರ ಭಾರತದಲ್ಲಿ ಮುಸ್ಲಿಂ ಸಾಮ್ರಾಜ್ಯವನ್ನು ದಕ್ಷಿಣ ಭಾರತದಲ್ಲಿ ವಿಸ್ತರಿಸಿದ ಹಂತ. ಮೂರನೇದು ಆರ್ಥಿಕತೆ ಮತ್ತು ಮಾರುಕಟ್ಟೆ ಸುಧಾರಣೆಗಳು. ಅಲಾವುದ್ದೀನ್ ಕಠಿಣ ಆರ್ಥಿಕ ನಿಯಂತ್ರಣ ಮತ್ತು ಮಾರಿಕಟ್ ಮಾರುಕಟ್ಟೆ ವ್ಯವಸ್ಥೆಯನ್ನು ಜಾರಿ ಮಾಡ್ತಾನೆ. ಖಾದ್ಯ ಧಾನ್ಯಗಳ ಬೆಲೆಯನ್ನು ನಿಯಂತ್ರಿಸುವ ಮಾರುಕಟ್ಟೆ ನೀತಿ ಹೇರ್ತಾನೆ. ಮಾರುಕಟ್ಟೆ ದರವನ್ನು ಕಡಿಮೆಗೊಳಿಸಲು ಅಂದರೆ ಪ್ರೈಸ್ ಕಂಟ್ರೋಲ್ ಪಾಲಿಸಿ ಹೊಸ ಕಾನೂನನ್ನು ಕೂಡ ಜಾರಿಗೆ ತರ್ತಾನೆ. ಕಾನೂನು ಉಲ್ಲಂಘಿಸಿದ ವ್ಯಾಪಾರಸ್ಥರಿಗೆ ತೀವ್ರ ಶಿಕ್ಷೆ ನೀಡಲು ಕ್ರಮ ತೆಗೆದುಕೊಳ್ತಾನೆ. ನಂತರ ನಾಲ್ಕನೇದು ಭೂಮಿ ಮತ್ತು ತೆರಿಗೆ ಸುಧಾರಣೆಗಳು. ರೈತರ ಮೇಲೆ ಹೊಸ ಭೂಮಿ ಕರ ಭೂಮಿ ಕರ ಅಂದರೆ ಲ್ಯಾಂಡ್ ಟ್ಯಾಕ್ಸ್ ವಿಧಿಸ್ತಾನೆ. ಸರ್ಕಾರಕ್ಕೆ ಅಧಿಕ ಆದಾಯ ಬರಲೆಂದು ಬೇಸಾಯದ ಮೇಲಿನ ನಿಗಮವನ್ನು ಹೆಚ್ಚಿಸ್ತಾನೆ. ಜಾಗೀರ್ ಅಂದರೆ ಜಾಗೀರ್ ಇದೊಂದು ವ್ಯವಸ್ಥೆ, ಈ ವ್ಯವಸ್ಥೆಯನ್ನು ನಿಷೇಧಿಸ್ತಾನೆ. ಭೂಸ್ವಾಮ್ಯ ವ್ಯವಸ್ಥೆಯನ್ನು ಶಕ್ತಿಪಡಿಸ್ತಾನೆ. ಮತ್ತು ಮುಂದಿನ ಕಾರಣ ರಾಜಕೀಯ ಮತ್ತು ಸೇನಾ ಸುಧಾರಣೆಗಳು. ರಾಜಕೀಯವಾಗಿ ಅಭಿನವ ನೀತಿಗಳನ್ನು ಜಾರಿಗೆ ತರ್ತಾನೆ. ಸೇನೆಯಲ್ಲಿ ಮಾಸಿಕ ಪಗಾರ ಅಂದರೆ ಸ್ಯಾಲರಿ ಸಿಸ್ಟಮ್ ಮತ್ತು ದೃಢ ನಿಯಮಗಳನ್ನು ಜಾರಿಗೆ ತರ್ತಾನೆ. ಸುಲ್ತಾನನ ವಿರುದ್ಧ ಯಾರಾದರೂ ಕದನ ಮಾಡುವ ಸಾಧ್ಯತೆ ಕಡಿಮೆ ಮಾಡಲೆಂದು ಹಿಂದೂಸ್ತಾನಿ ಅರಸರನ್ನು ಹೊಡೆದುರುಳಿಸ್ತಾನೆ.
ಖಿಲ್ಜಿ ಮತ್ತು ರಾಣಿ ಪದ್ಮಾವತಿ ವಾಸ್ತವ್ಯ ಅಥವಾ ಕೇವಲ ಕತೆ? ಅಂದರೆ ಚಿತ್ತೋಡ್ ಆಕ್ರಮಣ. ಅಲಾವುದ್ದೀನ್ ಖಿಲ್ಜಿ ರಜಪೂತ್ ರಾಜ ಚಿತ್ತೋಡ್ಗಢದ ರತ್ನಸಿಂಗ್ನನ್ನು ಸೋಲಿಸಿ ಕೋಟೆಯನ್ನು ಹಾನಿಗೊಳಿಸ್ತಾನೆ. ಇದರಿಂದ ಪದ್ಮಾವತಿ ಅಥವಾ ಪದ್ಯಾವತಿ ಎಂಬ ರಜಪೂತ್ ರಾಣಿ ಅವನ ಕೈಗಪ್ಪಳಕ್ಕೆ ಬಾರದಂತೆ ಜೌಹರ್ ಅಂದರೆ ಆತ್ಮಹತ್ಯೆಯನ್ನು ಮಾಡಿದಳು ಎಂಬ ಐತಿಹಾಸಿಕ ಒಂದು ಕತೆ ಪ್ರಚಲಿತವಾಗಿದೆ. ಆದರೆ ಈ ಕತೆಗೆ ಪ್ರಾಮಾಣಿಕ ಇತಿಹಾಸದ ದಾಖಲೆಗಳಿಲ್ಲ. ಇದು ಮಲ್ಲಿಕ್ ಮೊಹಮ್ಮದ್ ಜಾಯ್ಸಿ ಎಂಬ ಕವಿ ಬರೆದಂಥ ಪದ್ಮಾವತ್ ಎಂಬ ಕಾವ್ಯದಿಂದ ಪ್ರಸಿದ್ಧಗೊಂಡಿದೆ. ಅಲಾವುದ್ದೀನ್ ಖಿಲ್ಜಿ ಸಾವಿರದ ಮುನ್ನೂರ ಹದಿನಾರರಲ್ಲಿ ದೆಹಲಿಯಲ್ಲಿ ಸಾವನ್ನಪ್ಪುತ್ತಾನೆ. ಅವನ ಸೈನಿಕ ಮತ್ತು ನಂಬಿಕಸ್ಥನಾದ ಮಲ್ಲಿಕ್ ಕಾಫರ್ ಅವನ ಮಕ್ಕಳನ್ನು ಆಡಳಿತಕ್ಕೊಪ್ಪಿಸಿದರೂ ಸ್ವಲ್ಪ ಕಾಲದ ಬಳಿಕ ತುಘಲಕ್ ವಂಶದ ಗಿಯಾಸುದ್ದೀನ್ ತುಘಲಕ್ ಅಧಿಕಾರಕ್ಕೆ ಬರ್ತಾನೆ. ಅಲಾವುದ್ದೀನ್ ಖಿಲ್ಜಿ ಒಬ್ಬ ಶಕ್ತಿಶಾಲಿ ಮತ್ತು ಕ್ರೂರ ಸುಲ್ತಾನ್. ಇವನಲ್ಲಿದ್ದಂಥ ಸಕಾರಾತ್ಮಕ ಅಂಶಗಳು ಯಾವಪ್ಪ ಅಂದರೆ, ಭಾರತದ ಅತ್ಯಂತ ಶಕ್ತಿಶಾಲಿ ಸುಲ್ತಾನನಾಗಿದ್ದನು. ಮಂಗೋಲರ ಆಕ್ರಮಣಗಳನ್ನು ತಡೆದು ಭದ್ರತೆಯನ್ನು ಹೆಚ್ಚಿಸ್ತಾನೆ. ಭೂಮಿಯ ಕರ ಅಥವಾ ಲ್ಯಾಂಡ್ ಟ್ಯಾಕ್ಸ್, ಮಾರುಕಟ್ಟೆ ನಿಯಂತ್ರಣ ಮೂಲಕ ಶಕ್ತಿಯುತ ಆರ್ಥಿಕ ನೀತಿಗಳನ್ನು ಜಾರಿಗೆ ತರ್ತಾನೆ. ಸಂಯುಕ್ತ ಸೇನಾಪಡೆ, ವೆಲ್ ಟ್ರೈನ್ಡ್ ಆರ್ಮಿ ಮತ್ತು ಕಟ್ಟುನಿಟ್ಟಾದ ನಿಯಮಗಳನ್ನು ಅನುಸರಿಸ್ತಾನೆ. ಇವನಲ್ಲಿದ್ದಂಥ ನಕಾರಾತ್ಮಕ ಅಂಶಗಳು ಯಾವಪ್ಪ ಅಂದರೆ, ತೀವ್ರ ಹಿಂಸೆ ಮತ್ತು ಕಠಿಣ ನಿಯಮಗಳನ್ನು ಜಾರಿಗೊಳಿಸ್ತಾನೆ. ಬಂಡಾಯಗಳನ್ನು ಅಮಾನವೀಯ ರೀತಿಯಲ್ಲಿ ಕುಗ್ಗಿಸ್ತಾನೆ. ತನ್ನ ರಾಜಕೀಯ ಎದುರಾಳಿಗಳನ್ನು ಕ್ರೂರವಾಗಿ ಕೊಲ್ತಾನೆ. ಲೀಗಸಿ ಅಂದರೆ ನಿಗದಿ. ಅಲಾವುದ್ದೀನ್ ಖಿಲ್ಜಿ ಇತಿಹಾಸದಲ್ಲಿ ಪ್ರಬಲ, ಬುದ್ಧಿವಂತ ಮತ್ತು ಕ್ರೂರ ಶಾಸಕ ಎಂದು ಗುರುತಿಸಲ್ಪಟ್ಟನು. ಅವನ ಭದ್ರತಾ ನೀತಿಗಳು, ಮಾರುಕಟ್ಟೆ ನಿಯಂತ್ರಣ ಮತ್ತು ದಕ್ಷಿಣ ಭಾರತದ ಆಕ್ರಮಣಗಳು ದೆಹಲಿ ಸುಲ್ತಾನತನವನ್ನು ಶಕ್ತಿಪಡಿಸುತ್ತವೆ. ಅವನ ಸೇನಾನಾಯಕ ಮಲ್ಲಿಕ್ ಕಾಫರ್ ಮತ್ತು ಮಂಗೋಲರ ಹೋರಾಟದ ಯಶಸ್ಸುಗಳು ಭಾರತದಲ್ಲಿ ಮುಸ್ಲಿಂ ಸಾಮ್ರಾಜ್ಯವನ್ನು ಸುಭದ್ರಗೊಳಿಸುತ್ತವೆ. ಅಲಾವುದ್ದೀನ್ ಖಿಲ್ಜಿ ದೆಹಲಿ ಸುಲ್ತಾನರ ಪೈಕಿ ಒಬ್ಬ ಶಕ್ತಿಯುತ, ಕ್ರೂರ ಆದರೆ ಸಾಮರ್ಥ್ಯವಂತ ರಾಜನಾಗಿರ್ತಾನೆ. ಅವನ ಆಡಳಿತ ಒಳನೋಟ ಮತ್ತು ನಿರ್ಧಾರಗಳ ದೃಷ್ಟಿಯಿಂದ ಬಲಿಷ್ಠವಾದರೂ ಅದರ ಕ್ರೌರ್ಯ ಮತ್ತು ದಬ್ಬಾಳಿಕೆ ಜನಸಾಮಾನ್ಯರಿಗೆ ಸಂಕಟ ತರ್ತದೆ. ಜಾಗೀರ್ ಮತ್ತು ಇಕ್ತಾ ಎಂಬ ಭೂಸ್ವಾಮ್ಯ ವ್ಯವಸ್ಥೆಯನ್ನು ಬಲಪಡಿಸಿದ ದೆಹಲಿ ಸುಲ್ತಾನ ಯಾರು? Option A Iltutmish, option B Alauddin Khilji, option C Muhammad bin Tughlaq, option D Balban. ಅದಕ್ಕೂ ಮುಂಚೆ ನಾವು ಜಾಗೀರ್ ಮತ್ತು ಇಕ್ತಾ ಭೂಸ್ವಾಮ್ಯ ವ್ಯವಸ್ಥೆ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಭೂಸ್ವಾಮ್ಯ ವ್ಯವಸ್ಥೆ ದೆಹಲಿ ಸುಲ್ತಾನರ ಮತ್ತು ಮೊಘಲ್ ಆಳ್ವಿಕೆಯಲ್ಲಿ ಆಡಳಿತವನ್ನು ಸರಾಗವಾಗಿ ನಡೆಸಲು ಅನ್ವಯಿಸಲಾದ ಪ್ರಮುಖ ವ್ಯವಸ್ಥೆಗಳಲ್ಲಿ ಒಂದು. ಈ ವ್ಯವಸ್ಥೆಗಳಲ್ಲಿ ಪ್ರಮುಖವಾಗಿ ಇಕ್ತಾ ಮತ್ತು ಜಾಗೀರ್ ಬಳಸಲ್ಪಟ್ಟವು. ಇಕ್ತಾ ವ್ಯವಸ್ಥೆ. ಇಕ್ತಾ ಎಂಬುದು ಅರಬಿಕ್ ಪದವಾಗಿದ್ದು ಭೂಮಿಯ ನಿಯೋಗ ಅಥವಾ ಭೂ ಹಂಚಿಕೆ ಎಂಬ ಅರ್ಥವನ್ನು ಹೊಂದಿದೆ. ಈ ವ್ಯವಸ್ಥೆಯನ್ನು ಮೊದಲು ಮೊಹಮ್ಮದ್ ಘೋರಿ ಮತ್ತು ಇಲ್ತಮಿಷ್ ಸಮಯದಲ್ಲಿ ದೆಹಲಿ ಸುಲ್ತಾನರಲ್ಲಿ ಪ್ರಾರಂಭಿಸಲಾಯಿತು. ಇಕ್ತಾದಾರರು ಸುಲ್ತಾನನ ಪರವಾಗಿ ಭೂಮಿಯನ್ನು ನಿಯಂತ್ರಿಸುತ್ತಿದ್ದರು ಮತ್ತು ತೆರಿಗೆ ಸಂಗ್ರಹಿಸುತ್ತಿದ್ದರು.
ಮುಖ್ಯ ಲಕ್ಷಣಗಳು: ಭೂಮಿ ನೀಡುವ ಅಧಿಕಾರ. ಸುಲ್ತಾನನು ಈ ಭೂಮಿಯನ್ನು ಅಧಿಕಾರಿಗಳಿಗೆ ನೀಡುತ್ತಿದ್ದನು. ಇಕ್ತಾದಾರರು ಸುಲ್ತಾನನ ಪರವಾಗಿ ತೆರಿಗೆ ಸಂಗ್ರಹಿಸುತ್ತಿದ್ದರು. ಇದು ಕುಲ ವೃತ್ತಿಯ ಆಧಾರದ ಮೇಲೆ ನೀಡಲ್ಪಡುವುದಿಲ್ಲ. ಈ ಭೂಮಿಯನ್ನು ಇಕ್ತಾದಾರರು ತಮ್ಮ ಕುಟುಂಬದವರಿಗೆ ಹಸ್ತಾಂತರಿಸಲು ಸಾಧ್ಯವಿರಲಿಲ್ಲ. ಇಕ್ತಾದಾರರು ಸುಲ್ತಾನನ ಪರವಾಗಿ ಸೈನ್ಯ ಸಂಗ್ರಹ ಮಾಡಬೇಕಿತ್ತು. ಇದು ಖಾಸಗಿ ಆಸ್ತಿಯಲ್ಲ, ಸರ್ಕಾರ ಯಾವಾಗ ಬೇಕಾದರೂ ಇದನ್ನು ಹಿಂತೆಗೆದುಕೊಳ್ಳಬಹುದು. ಈ ವ್ಯವಸ್ಥೆಯನ್ನು ಇಲ್ತಮಿಷ್ ಸಂಘಟಿತಗೊಳಿಸ್ತಾನೆ. ಅಲಾವುದ್ದೀನ್ ಖಿಲ್ಜಿ ಈ ವ್ಯವಸ್ಥೆಯನ್ನು ಬಲಪಡಿಸಿ ಇಕ್ತಾದಾರರ ಮೇಲೆ ಕಠಿಣ ನಿಯಮಗಳನ್ನು ಹೇರ್ತಾನೆ. ಮೊಹಮ್ಮದ್ ಬಿನ್ ತುಘಲಕ್ ಈ ವ್ಯವಸ್ಥೆಯಲ್ಲಿ ಕೆಲವು ಬದಲಾವಣೆಗಳನ್ನು ಕೂಡ ಮಾಡ್ತಾನೆ. ಹಾಗಾದರೆ ನಂತರ ಜಾಗೀರ್ ವ್ಯವಸ್ಥೆ. ಜಾಗೀರ್ ಎಂಬುದು ಪರ್ಷಿಯನ್ ಪದವಾಗಿದ್ದು ಭೂಮಿಯ ಸ್ವಾಮ್ಯ ಅಥವಾ ಭೂಮಿಯ ಬಹುಮಾನ ಎಂಬ ಅರ್ಥವನ್ನು ನೀಡುತ್ತದೆ. ಮೊಘಲ್ ಆಳ್ವಿಕೆಯಲ್ಲಿ ಈ ವ್ಯವಸ್ಥೆ ಬಹಳ ಪ್ರಭಾವಶಾಲಿಯಾಗಿತ್ತು. ಮುಖ್ಯ ಲಕ್ಷಣಗಳು: ಭೂಮಿಯನ್ನು ಅಧಿಕಾರಿಗಳಿಗೆ ತಾತ್ಕಾಲಿಕವಾಗಿ ನೀಡಲಾಗುತ್ತಿತ್ತು. ನಂತರ ಜಾಗೀರುದಾರರು ಈ ಭೂಮಿಯಿಂದ ತೆರಿಗೆ ಸಂಗ್ರಹಿಸುತ್ತಿದ್ದರು. ಭೂಮಿಯು ರಾಜಕೀಯ ಪ್ರಭಾವದ ಚಿಹ್ನೆಯಾಗಿತ್ತು. ಈ ಭೂಮಿಯನ್ನು ಒಳ್ಳೆಯ ಕಾರ್ಯನಿರ್ವಹಿಸಿದವರಿಗೆ ಬಹುಮಾನವಾಗಿ ನೀಡಲಾಗುತ್ತಿತ್ತು.
ಒಬ್ಬೊಬ್ಬ ಬೆಳಗ್ಗೆ ಎಷ್ಟಿದ್ದೆ, ಈಗ ಎಷ್ಟು ದೊಡ್ಡವಳಾಗಿದ್ಯಾ ಅಲ್ಲೇ?
ಜಾಗೀರುದಾರರು ಸಾಮಾನ್ಯವಾಗಿ ಸೈನ್ಯವನ್ನು ಕಳಿಸಲು ನಿರ್ಧಾರ ಮಾಡಬೇಕಾಗಿತ್ತು.
ಹ್ಞೂ.
ಇದು ವಂಶ ಪಾರಂಪರ್ಯ ವಸ್ತುವಾಗಿರಲಿಲ್ಲ.
ಬೆಳಗ್ಗೆ ಎಷ್ಟಿದ್ಯಾ?
ಸಾಮಾನ್ಯವಾಗಿ ಮೊಘಲ್ ಸಾಮ್ರಾಟನಿಗೆ ಬದಲಾಗುವ ಹಕ್ಕಿತ್ತು.
ಖುಷಿ, ಬೆಳಗ್ಗೆ ಎಷ್ಟಿದ್ದೆ ಇಷ್ಟು, ಈಗ ಇಷ್ಟು ದೊಡ್ಡವಳಾಗಿದ್ಯಾ
ಅಕ್ಬರ್ ಈ ವ್ಯವಸ್ಥೆಯನ್ನು ಸುಧಾರಿಸಿ ಮನ್ಸಬ್ದಾರಿ ವ್ಯವಸ್ಥೆಗೆ ಪರಿವರ್ತಿಸುತ್ತಾನೆ.
ಅಲ್ಲ?
ಔರಂಗಜೇಬನ ಕಾಲದಲ್ಲಿ ಜಾಗೀರ್ದಾರರು ಹೆಚ್ಚು ಸ್ವಾಯತ್ತತೆ ಪಡೆದರು. ಇದರಿಂದ ಮೊಘಲ್ ಸಾಮ್ರಾಜ್ಯ ದುರ್ಬಲವಾಯಿತು. ಇಕ್ತಾ ವರ್ಸಸ್ ಜಾಗೀರ್ನ ಪ್ರಮುಖ ವ್ಯತ್ಯಾಸಗಳೇನಪ್ಪ ಅಂತಂದರೆ, ಇಕ್ತಾ ವ್ಯವಸ್ಥೆ ದೆಹಲಿ ಸುಲ್ತಾನರ ಆಡಳಿತವನ್ನು ಬಲಪಡಿಸಿತು. ಆದರೆ ಕೆಲವು ಇಕ್ತಾದಾರರು ಸ್ವತಂತ್ರ ಶಕ್ತಿಯಾಗಿ ಬೆಳೆದ ಕಾರಣ ಸುಲ್ತಾನರಿಗೆ ಸಮಸ್ಯೆ ಉಂಟಾಯಿತು.
ಕಾಲು ಸುಡ್ತವೆ.
ಜಾಗೀರ್ ವ್ಯವಸ್ಥೆ ಮೊಘಲ್ ಸಾಮ್ರಾಜ್ಯದ ಆರ್ಥಿಕ ಮೂಲಗಳನ್ನು ಬಲಪಡಿಸಿತು. ಆದರೆ ಸಮಯ ಹೋಗುತ್ತಿದ್ದಂತೆ ಜಾಗೀರ್ದಾರರು ಸ್ವಾಯತ್ತ ಶಕ್ತಿಯಾಗಿ ಬೆಳೆದರು.
ನಾನು ಹಾಕ್ತೀನಿ ಆಮೇಲೆ.
ಇದರಿಂದ ಮೊಘಲ್ ಸಾಮ್ರಾಜ್ಯ ದುರ್ಬಲವಾಯಿತು.
ಹೋಗಿ
ಇಕ್ತಾ ಮತ್ತು ಜಾಗೀರ್ ವ್ಯವಸ್ಥೆಗಳು ಮಧ್ಯಕಾಲೀನ ಭಾರತದ ಪ್ರಮುಖ ಭೂಸ್ವಾಮ್ಯ ವ್ಯವಸ್ಥೆಗಳಾಗಿದ್ದು, ರಾಜಕೀಯ ಮತ್ತು ಆರ್ಥಿಕ ಆಡಳಿತವನ್ನು ಸುಗಮಗೊಳಿಸಲು ಬಳಸಲ್ಪಡ್ತವೆ.
ಅಲ್ಲಲ್ಲ, ಹಾಕ ಇರ್ಲಿ. ಅಲ್ಲಿ ಹಾಕ. ನೀರು ಹಾಕಲ್ಲಿ.
ಇಕ್ತಾ ವ್ಯವಸ್ಥೆ ದೆಹಲಿ ಸುಲ್ತಾನರ ಕಾಲದಲ್ಲಿ ಆಡಳಿತಕ್ಕೆ ಸಹಾಯ ಮಾಡಿತು.
ಹಾಕಮ್ಮ. ಏಯ್.
ಜಾಗೀರ್ ವ್ಯವಸ್ಥೆ ಮೊಘಲ್ ಸಾಮ್ರಾಜ್ಯವನ್ನು ವಿಸ್ತರಿಸಲು ಮತ್ತು ಅಧಿಕಾರಿಗಳನ್ನು ಪ್ರೋತ್ಸಾಹಿಸಲು ಬಳಸಲಾಯಿತು. ಆದರೆ ಇಬ್ಬರಲ್ಲಿಯೂ ಭೂಸ್ವಾಮ್ಯ ಅಧಿಕಾರಿಗಳು ಸ್ವಾಯತ್ತತೆ ಪಡೆಯುವುದರಿಂದ ರಾಜ್ಯಕ್ಕೆ ಅಪಾಯವೂ ಉಂಟಾಯಿತು. ಹಾಗಾದರೆ ಜಾಗೀರ್ ಮತ್ತು ಇಕ್ತಾ ಎಂಬ ಭೂಸ್ವಾಮ್ಯ ವ್ಯವಸ್ಥೆಯನ್ನು ಬಲಪಡಿಸಿದ ದೆಹಲಿ ಸುಲ್ತಾನ ಯಾರು ಅಂದರೆ ಸರಿಯಾದ ಉತ್ತರ ಇಲ್ತಮಿಷ್. ಮುಂದಿನ ಪ್ರಶ್ನೆ, ಗಂಗಾಧರ ಮತ್ತು ಬಪ್ಪ ಭಟ್ಟಿ ಎಂಬ ಕನ್ನಡ ಯೋಧರು ಯಾವ ದೆಹಲಿ ಸುಲ್ತಾನರ ವಿರುದ್ಧ ಹೋರಾಟ ನಡೆಸಿದರು? ಉತ್ತರ ಅಲಾವುದ್ದೀನ್ ಖಿಲ್ಜಿ. ಅಲಾವುದ್ದೀನ್ ಖಿಲ್ಜಿಯ ವಿರುದ್ಧ ಗಂಗಾಧರ ಮತ್ತು ಬಪ್ಪ ಭಟ್ಟಿ ಎಂಬ ಕನ್ನಡ ಯೋಧರು ದೆಹಲಿ ಸುಲ್ತಾನರ ವಿರುದ್ಧ, ಅಂದರೆ ಅಲಾವುದ್ದೀನ್ ಖಿಲ್ಜಿಯ ವಿರುದ್ಧ ಹೋರಾಟ ನಡೆಸ್ತಾರೆ. ನಂತರ ಹತ್ತನೇ ಪ್ರಶ್ನೆ, ಈ ಕೆಳಗಿನವರಲ್ಲಿ ಯಾರನ್ನು ಯಾರನ್ನು ದೆಹಲಿ ಸುಲ್ತಾನರ ಅಂತಿಮ ಸುಲ್ತಾನ ಎಂದು ಕರೆಯುತ್ತಾರೆ? ಇಬ್ರಾಹಿಂ ಲೋಧಿ, ಬಹ್ಲೂಲ್ ಲೋಧಿ, ಅಲಾವುದ್ದೀನ್ ಖಿಲ್ಜಿ, ಬಲ್ಬನ್. ಉತ್ತರ ಇಬ್ರಾಹಿಂ ಲೋಧಿ. ಇಬ್ರಾಹಿಂ ಲೋಧಿಯು ದೆಹಲಿ ಸುಲ್ತಾನರ ಅಂತಿಮ ಸುಲ್ತಾನ ಎಂದು ಕರೆಯಲಾಗುತ್ತದೆ. ಇಂದು ಹತ್ತು ಪ್ರಶ್ನೆಗಳನ್ನು ಸವಿಸ್ತರವಾಗಿ ತಿಳಿದುಕೊಂಡಿದ್ದೇವೆ. ಇನ್ನು ಅಂದರೆ ಇನ್ನೂರು ಪ್ರಶ್ನೆಗಳಲ್ಲಿ ಕೇವಲ ಹತ್ತು ಪ್ರಶ್ನೆಗಳನ್ನು ವಿವರವಾಗಿ ತಿಳಿದುಕೊಂಡಿದ್ದೇವೆ. ಮುಂದಿನ ತರಗತಿಯಲ್ಲಿ ಇನ್ನು ಉಳಿದಂತಹ ಪ್ರಶ್ನೆಗಳನ್ನು, ಅಂದರೆ ನೂರ ತೊಂಬತ್ತು ಪ್ರಶ್ನೆಗಳನ್ನು ಹಂತ ಹಂತವಾಗಿ ವಿವರಣಾತ್ಮಕವಾಗಿ ಕಲಿಯೋಣ. ಇದರ ಒಂದು ಪಿ ಡಿ ಎಫ್ ಯಾರಿಗಾದರೂ ಬೇಕಿದ್ದರೆ ಈ ಒಂದು ನಂಬರ್ಗೆ ಕರೆ ಮಾಡಿ, double nine eight zero nine three zero eight seven zero. ಈ ಒಂದು ದೆಹಲಿ ಸುಲ್ತಾನರು ಪಾಠದ ಬಹು ಆಯ್ಕೆ ಪ್ರಶ್ನೋತ್ತರಗಳು ಹಾಗೂ ವಿವರಗಳನ್ನು ಒಳಗೊಂಡಂತಹ ಪಿ ಡಿ ಎಫ್ ಲಭ್ಯವಿರುತ್ತದೆ. ಬೇಕಾದಲ್ಲಿ double nine eight zero nine three zero eight seven ಜೀರೋಗೆ ಸಂಪರ್ಕಿಸಿ. ಧನ್ಯವಾದಗಳು.